ಇನ್ನು ನಮ್ಮ ಹೊಸದಾಗಿ ಪ್ರಾರಂಭ ಮಾಡುವಂಥ ಸಾಫ್ಟ್ವೇರ್ ಇಂಜಿನಿಯರ್ಸ್ಗಳಾಗಲಿ ಅಥವಾ ಬೇರೆ ಬೇರೆ ಫೀಲ್ಡಲ್ಲಿ ಸಾಕಷ್ಟು ದುಡ್ಡು ಮಾಡಿರುವಂಥವ್ರು ಜಮೀನುಗಳು ತೊಗೊಂಡ್ಬಿಡ್ತಾರೆ. ತಗೊಂಡಾದ ತಕ್ಷಣ ಅವರಿಗೆ ಅದರ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಇರೋದಿಲ್ಲ. ಹಾಗಾಗಿ ಅಲ್ಲಿ ಬಂದು ಹೆಚ್ಚು ಜನ ಅದನ್ನು ಲಾಸ್ ಮಾಡ್ಕೊಳ್ಳೋ ಅಂಥ ಪ್ರಮೇಯ ಇರುತ್ತೆ. ಜೊತೆಗೆ ಯೂಟ್ಯೂಬ್ ನೋಡಿ ಕೂಡ ಕೆಲವರೆಲ್ಲ ಸಾಕಷ್ಟು ತೊಂದರೆಗೆ ಸಿಗಾಕೊಂಡಿರೋದು ಕೂಡ ಈಗ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ನನ್ನ ಇಲ್ಲಿ ಒಂದು ವಿಷಯ ತಮಗೆ ತಿಳಿಸೋದೇನು ಅಂತಂದರೆ, ದಯವಿಟ್ಟು ಯಾವುದೇ ವಿಷಯಕ್ಕೆ ನೀವು ಮೊದಲು ಎಂಟ್ರಾಗೋದಕ್ಕೆ ಮೊದಲು ಅಲ್ಲಿರೋ ಅಂಥ ಸಮಸ್ಯೆಗಳು ಮತ್ತು ಅದರಲ್ಲಿರೋ ಪ್ರಾಸ್ಪೆಕ್ಟಸ್ಗಳನ್ನ ಸರಿಯಾಗಿ ತಿಳಿದು ಅರ್ಥ ಮಾಡಿಕೊಂಡು ಅಲ್ಲಿರೋ ಅಂಥ ಸಮಸ್ಯೆಗಳಿಗೆ ಸೊಲ್ಯೂಷನ್ನ ಹುಡುಕುವಂಥ ಶಕ್ತಿ ನಮ್ಗೆ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಯೋಚನೆ ಮಾಡಿ ಆ ನಂತರನೇ ನೀವು ಕೃಷಿಗೆ ಇಳಿಬೇಕಾಗುತ್ತೆ. ನಿಮಗೆ ತೊಂದರೆ ಇಲ್ಲ, ನಿಮ್ಗೆ ಏನಾಗುತ್ತೆ ಅಂತಂದರೆ ಈಗ ಸೋರ್ಸ್ ಆಫ್ ಇನ್ಕಮ್ಮು ಬೇರೆ ಕಡೆಯಿಂದ ಬರುತ್ತೆ, ಆದರೆ ರೈತರಿಗೆ ಸೋರ್ಸ್ ಆಫ್ ಇನ್ಕಮ್ ಇರೋದಿಲ್ಲ. ನೀವು ಕೂಡ ಅಗ್ರಿಕಲ್ಚರ್ಗೆ ಬಂದಾಗ ರೈತರಿಗೆ ಕಾಂಪಿಟೇಟರ್ ಆಗಿ ಉಳಿತೀರೇ ಹೊರತು ಅದರಿಂದ ಅವ್ರಿಗೇನು ಉಪಯೋಗ ಆಗೋದಿಲ್ಲ. ನೀವು ಅಂದ್ಕೊಂಡಿದ್ದೀರಿ ನಾವು ಹೋಗಿ ಎಲ್ಲ ಮಾಡಲಾಗಿ ಮಾಡಿಬಿಡ್ತೀವಿ, ಮಾದರಿಯಾಗಿ ತೋರಿಸ್ಬಿಡ್ತೀವಿ, ಅದರಿಂದ ರೈತರಿಗೂ ಅನುಕೂಲ ಆಗುತ್ತೆ ಅಂತ, ಅದು ಖಂಡಿತ ಇಲ್ಲ. ನೀವು ಒಬ್ಬರು ಇನ್ನೊಬ್ಬರಾಗಿ ಕಾಂಪಿಟೇಟರ್ ಆಗಿ ಅಲ್ಲಿಗೆ ಬಂದಿರ್ತೀರಿ. ಹಾಗಾಗಿ ರೈತರಿಗೆ ಇನ್ನೊಂದು ರೀತಿಯಲ್ಲಿ ನೀವು ತೊಂದರೆ ಮಾಡೋಕ್ಕೆ ಬರ್ತಿದ್ದೀರಿ ಹೊರತು ಅದರಿಂದ ಅನುಕೂಲ ಆಗೋದು ತೀರಾ ತೀರಾ ಕಡಿಮೆ. ಇದನ್ನು ನಾವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಬೇಕಾದಂಥ ಪ್ರಮೇಯ ಇರುತ್ತೆ.